ನನ್ನೆಲ್ಲ ಸ್ನೇಹಿತರಿಗೂ ಈ ವಿಡಿಯೋಗೆ ಸ್ವಾಗತ ಹೇಳುತ್ತಾ ಇವತ್ತಿನ ನನ್ನ ಈ ವಿಡಿಯೋದ ವಿಷಯ, ಇದು ಬಹಳ ಮುಂಚೆನೆ ಒಂದು 2 ತಿಂಗಳಾಯ್ತು ಇಂತಹ ಘಟನೆ ನಡೆದು ಇಡೀ ರಾಜ್ಯವೇ ಬೆಚ್ಚಿ ಬೀಳಿಸಿತ್ತು ಈ ಘಟನೆ. ಈ ರಾಜ್ಯ ಅಲ್ಲದೆ ನಮ್ಮ ಪಕ್ಕದ ನೆರೆ ರಾಜ್ಯ ಕೇರಳವನ್ನು ಕೂಡ ಬೆಚ್ಚಿ ಬೀಳಿಸಿದಂತಹ ಘಟನೆಯಾಗಿತ್ತಿದು. ಅದು ಯಾವುದಂದ್ರೆ ಅಂಕೋಲದ ಶಿರೂರು ಗುಡ್ಡ ಕುಸಿತ ಪ್ರಕರಣ. ಇದರಲ್ಲಿ ಬಹುತೇಕ ಒಂದು 13 ಜನರಷ್ಟು ಮಂದಿ ಮೃತರಾಗಿದ್ದಾರೆ, 13 14 ಎಂದು ಈಗ ಸರಿಯಾಗಿ ನೆನಪಿಲ್ಲ. ನನ್ನ ಈ ವಿಡಿಯೋ ನನ್ನ ಹಿಂದಿನ ಚಾನೆಲ್ ಬೆಳಪು ಟೈಮ್ಸ್ ಅಲ್ಲಿ ಕೂಡ ಇದೆ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಕೂಡ, ಹೇಗೆ ಎಲ್ಲ ಲ್ಯಾಂಡ್ ಸ್ಲೈಡ್ ಆಗ್ತದೆ ಎಲ್ಲ ಮಾಹಿತಿ ನೀಡಿದ್ದೇನೆ. ಆದರೆ ಇದರಲ್ಲಿ ಮತ್ತೊಮ್ಮೆ ಏನಂದ್ರೆ ಇದರ ವಿಶೇಷತೆ ಇವತ್ತಿನ ವಿಡಿಯೋದ್ದು, ಈಗಾಗಲೇ 2 ತಿಂಗಳಾಯ್ತು ಇಂತಹ ದುರ್ಘಟನೆ ನಡೆದು. ಇದರ ನಡುವೆ ಒಂದು 3 ಜೀವ ಹೋಯ್ತು. ಮೊನ್ನೆ ನಡಿಯೇ ಅವರು ಇದಾದ್ರು, ಆದ್ರೂ ಕೂಡ ಅದನ್ನು ಹುಡುಕಲಿಕ್ಕೆ ಸಾಧ್ಯವಾಗಲಿಲ್ಲ. ಮೊದಲನೇ ರೀಸನ್ ಏನಂದ್ರೆ ಒಂದು ನದಿಯ ಹರಿವು ಬಹಳ ಜೋರಾಗಿತ್ತು. ಎರಡನೇದಾಗಿ ಯಾವುದೇ ಒಂದು ಆಧುನಿಕ ಉಪಕರಣಗಳಿದ್ರೂ ಕೂಡ ಮಳೆ ಬಿಡ್ಲೇ ಇಲ್ಲ. ಮಳೆ ಬಹಳಷ್ಟು ತೊಂದರೆ ಕೊಟ್ಟಿತ್ತು. ಬಿರುಸಾಗಿ ಮಳೆ, ಧಾರಾಕಾರ ಮಳೆ, ಹೀಗೆ ಏನಾದ್ರೂ ಒಂದು ಈ ಕಾರ್ಯಾಚರಣೆಗೆ ಹೋದಾಗ ಏನಾದ್ರೂ ಒಂದು ಅಡ್ಡಿ ಆತಂಕ ಎದುರಾಗಿ ಕಾರ್ಯಾಚರಣೆ ಸ್ಥಗಿತಗೊಳಿಸ್ತಿತ್ತು. ಅದೇ ರೀತಿ ಜಿಲ್ಲಾಡಳಿತ ಕೂಡ ಅದಕ್ಕೆ ಕೂಡ ಯಾರು ಈಗ ನೀರಿಗೆ ಇಳಿಬೇಡಿ, ಬಹಳ ಡೇಂಜರ್ ಪರಿಸ್ಥಿತಿ ಅಂತ ಹೇಳಿ ಕಾರ್ಯಾಚರಣೆಯನ್ನು ಮೊಟಕುಗೊಳಿಸಿತ್ತು. ಆದ್ರೆ ಈಗ ಸಂಪೂರ್ಣವಾಗಿ ಈ ಮಳೆಲ್ಲ ನಿಂತು ನೀರಿನ ಹರಿವು ಕೂಡ ಒಂದು ಸಾಮಾನ್ಯ ಮಟ್ಟಕ್ಕೆ ಬಂದ ಕಾರಣ ಈಗ ನೀರಿನ ಹರಿವು ಹಾಗೂ ಜಿಲ್ಲಾಡಳಿತ ಇದಕ್ಕೆ ಒಂದು ಹಸಿರು ನಿಶಾನೆ ತೋರಿಸಿತು, ನೀವು ಇನ್ನು ಕಾರ್ಯಾಚರಣೆ ನಡೆಸಬಹುದು, ಈಗ ಯಾವುದೇ ತೊಂದರೆ ಇಲ್ಲ ಅಂತ. ಅದರಿಂದ ಕಳೆದ 6 ದಿನಗಳಿಂದ ಸತತವಾಗಿ ಇದರ ಬಗ್ಗೆ ಗೋವಾದಿಂದ ಸ್ಪೆಷಲ್ ಎಲ್ಲ ತರಿಸಿದ್ರು, ಎಲ್ಲ ಕಾರ್ಯಾಚರಣೆ ನಡೆಸಲು ಒಂದು ಗುಡ್ಡವೇ ಸಂಪೂರ್ಣವಾಗಿ ಕುಸಿದಂತ ಪರಿಸ್ಥಿತಿಯಲ್ಲಿ ಇಂತಹದೆಲ್ಲ ಆಧುನಿಕ ಉಪಕರಣಗಳನ್ನು ತರಿಸಿ ಈ ಕೇರಳದ ಅರ್ಜುನ್ ಅಂದ್ರೆ ಒಬ್ಬ ಲಾರಿ ಚಾಲಕ, ಲಾರಿನ ಮಾಲಕ ಕೂಡ ಅಲ್ಲಿಯೇ ಇದ್ರು, ತುಂಬಾ ದಿನ ಅಲ್ಲಿಯೇ ಇದ್ರು. ಆದ್ರೂ ಕೂಡ ಮತ್ತೆ ಈ ಕೇರಳದಲ್ಲಿ ಸಂಪೂರ್ಣವಾಗಿ ಬಹಳಷ್ಟು ಚರ್ಚೆಯಾಗಿ ಇಲ್ಲಿಯ ಸರ್ಕಾರಕ್ಕೆ ಹಾಗೆ ಹೀಗೆ ಬೈದು ಏನೆಲ್ಲ ಆಯ್ತು. ಅದು ಆಮೇಲೆ ಒಂದು ದೊಡ್ಡ ಇದೇ ಆಗಿ ಹೋಯ್ತು, ನಾವು ಮಾಡ್ತೇವೆ ಹಾಗೆ ಹೀಗೆ ಹೇಳಿ ಕೊನೆಗೂ ಅವರು ಕೇರಳ ಮಾಧ್ಯಮದವರು ವಾಪಸ್ ದಾರಿಗೆ ಬಂದ್ರು. ಅವರಿಗೂ ಕೂಡ ಗೊತ್ತಾಗಿ ಹೋಯಿತು ಇದು ಬಹಳಷ್ಟು ಕಷ್ಟ ಇದೆ, ಇದು ಹೇಳಿದಷ್ಟು ಸುಲಭ ಅಲ್ಲ ಅಂತ. ಆ ಕಾರಣದಿಂದ ಅಲ್ಲಿಯೇ ಸ್ಟಾಪ್ ಆದ ಕಾರ್ಯಾಚರಣೆ ಮರುಜೀವ ಪಡೆದುಕೊಂಡು, ಅದರ ಮಧ್ಯೆ ಕೇರಳದ ವಯನಾಡಿನಲ್ಲಿ ಬಹುದೊಡ್ಡ ಒಂದು ದುರಂತವೇ ಸಂಭವಿಸಿ ಹೋಯಿತು. ಈ ಮಧ್ಯೆ ಅರ್ಜುನನ ನೆನಪುಗಳು ಕೂಡ ಜನರ ಮನಸ್ಸಿನಿಂದ ಮರೆಯಾಗತೊಡಗಿತು, ಕೇರಳ ಆಗಿರಲಿ ಕರ್ನಾಟಕ ಆಗಿರಲಿ. ಆದ್ರೆ ಈಗ ಪುನಃ 6 ದಿನಗಳ ಕಾರ್ಯಾಚರಣೆಯಿಂದ ಅರ್ಜುನನ ಮುಳುಗಿದ ಲಾರಿ ಕೂಡ ಸಿಕ್ಕಿದೆ. ಅದರೊಟ್ಟಿಗೆ ಆ ಲಾರಿಯೊಳಗೆ ಒಂದು ಶವ ಕೂಡ ಇದೆ ಅಂತ ಇದು ಇದೆ, ಆದ್ರೂ ಕೂಡ ಅದು ಅರ್ಜುನದ ಅಂತ ಇನ್ನು ಪ್ರೂವ್ ಆಗ್ಬೇಕಷ್ಟೇ. ಅದು ಕನ್ಫರ್ಮ್ ಅರ್ಜುನನದ್ದೇ. ಆದ್ರೂ ಕೂಡ ಕೆಲವೊಂದು ಸರ್ಕಾರದ ಕೆಲವೊಂದು ನಿಯಮಾವಳಿಗಳಿವೆ, DNA test ಮತ್ತು ತುಂಬಾ ಟೆಸ್ಟ್ಗಳಿವೆ. ಅದೆಲ್ಲ ಆದ ಬಳಿಕವೇ ಅರ್ಜುನನ ಕುಟುಂಬಕ್ಕೆ ಹಸ್ತಾಂತರಿಸಲಾಗುತ್ತದೆ. ಸ್ನೇಹಿತರೆ, ಈ ಬಗ್ಗೆ ಇದರ ವಿಡಿಯೋ, ಅಲ್ಲಿಯ ಕಾರ್ಯಾಚರಣೆ ಹೇಗಿತ್ತು ಅಂತ ನಾವು ನೋಡೋಣ ಬನ್ನಿ.
ಉಂಡಾ?
ಫ್ರೆಂಡ್ಸ್, ಈಗ ನೀವು ನೋಡ್ತಾ ಇರುವ ದೃಶ್ಯ ಅಂಕೋಲದ ಶಿರೂರು ಗಂಗಾವಳಿ ನದಿಯಲ್ಲಿ ನಡೆಯುತ್ತಿರುವ ಕಾರ್ಯಾಚರಣೆ. ನೋಡಿ, ಅಲ್ಲಿ ಒಂದು ಕ್ರೇನ್ ಥರ ಉಂಟಲ್ಲ, ಅಲ್ಲಿ ಲಾರಿಯನ್ನು ತೆಗೆಯಲಾಗ್ತಾ ಇದೆ. ಎಷ್ಟೋ ಆಳದಲ್ಲಿ ಮಣ್ಣಿನ ಅಡಿಯಲ್ಲಿ ಹೂತು ಹೋದಂತಹ ಲಾರಿಯನ್ನು ಬಹುದಿನ ಸತತ 6 ದಿನಗಳ ಕಾರ್ಯಾಚರಣೆಯಿಂದ ಮೇಲಕ್ಕೆತ್ತಲಾಯಿತು. ಆ ಲಾರಿಯಲ್ಲಿ ಕೇರಳದ ಅರ್ಜುನನ ಮೃತದೇಹ ಕೂಡ ಇದೆ ಎಂದು ಹೇಳಲಾಗ್ತಾ ಇದೆ. ಸ್ನೇಹಿತರೆ ನೋಡಿ, ಇಡೀ ಕೇರಳವನ್ನು ಬೆಚ್ಚಿ ಬೀಳಿಸಿ ಇಡೀ ಕೇರಳವೇ ಒಂದು ಅರ್ಜುನನಿಗಾಗಿ ಪ್ರಾರ್ಥಿಸಿತ್ತು. ಮಸೀದಿ, ಮಂದಿರ, ಚರ್ಚಿಗೆ ಪ್ರತಿಯೊಂದರಲ್ಲೂ ಅರ್ಜುನ ಜೀವಂತವಾಗಿ ಮರಳಿ ಬರಲಿ ಅಂತ ಪ್ರಾರ್ಥಿಸಿದ್ರು ಕೂಡ ಅರ್ಜುನ ಕೊನೆಗೂ ಜೀವಂತವಾಗಿ ಬರಲೇ ಇಲ್ಲ. ಆದರೂ ಕೂಡ ಮೃತದೇಹ ಸಿಗಲಿ ಅಂತ ತುಂಬ ಜನ ಮನೆಯವರು, ತುಂಬ ಜನ ಬಹಳಷ್ಟು ಹರಸಾಹಸ ಪಟ್ಟರೂ ಕೂಡ ಕಳೆದ 2 ತಿಂಗಳಿಂದ ಯಾವುದೇ ಶೋಧ ಕಾರ್ಯ ನಡೆಸಿದ್ರು ಕೂಡ ಪತ್ತೆಯಾಗಲಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಈಗ ನದಿಯ ಸ್ವಲ್ಪ ಹರಿವು ಕಡಿಮೆ ಆದಮೇಲೆ ಶೋಧ ಕಾರ್ಯಕ್ಕಿಳಿದು ಈಗ ಸತತ 6 ದಿನದ ಕಾರ್ಯಾಚರಣೆಯಿಂದ ಅರ್ಜುನನ ಮೃತದೇಹ ಕೂಡ ಸಿಕ್ಕಿದೆ ಸ್ನೇಹಿತರೆ. ಅದೇ ರೀತಿ ಇನ್ನಿಬ್ಬರು ಮೃತದೇಹ ಸಿಕ್ಕಿತೋ ಇಲ್ವೋ ಅಂತ ವಿಷಯದ ಬಗ್ಗೆ ಮಾಹಿತಿ ಇಲ್ಲ. ಆದರೂ ಕೂಡ ಬಹುಚರ್ಚಿತ ಅರ್ಜುನನ ಮೃತದೇಹ ಸಿಕ್ಕಿದೆ. ಈ ರೀತಿ ಅರ್ಜುನನ ಮನೆಯವರು ಸ್ವಲ್ಪ ಮಟ್ಟಿಗೆ ನಿಟ್ಟುಸಿರು ಬಿಟ್ಟರು ಅಂತ ಹೇಳಬಹುದು ಸ್ನೇಹಿತರೆ. ಇದಕ್ಕಿಂತ ಮುಂಚೆ ನಮ್ಮ ಈ ಮುಳುಗು ತಜ್ಞ Eshvar malpe ಯವರು ಕೂಡ ಬಹಳಷ್ಟು ಪ್ರಯತ್ನ ಪಟ್ಟರು ಶೋಧ ಕಾರ್ಯ ನಡೆಸಲು. ಆದರೂ ಕೂಡ ಶೋಧ ಕಾರ್ಯ ನಡೆಸಿದ್ರು, ಎಲ್ಲ ನಡೆಸಿದ್ರು. ಅರ್ಜುನನ ಮನೆಗೆ ತೆರಳಿ ಅಲ್ಲಿ ಸಾಂತ್ವನ ಹೇಳಿ ಅರ್ಜುನನ ಮೃತದೇಹವನ್ನು ನಾವು ಮೇಲಕ್ಕೆತ್ತಿಯೇ ಎತ್ತುತ್ತೇವೆ ಎನ್ನುವ ಶಪಥ ಕೂಡ ಮಾಡಿದರು ಸ್ನೇಹಿತರೆ. ಅದೆಲ್ಲ ವಿಡಿಯೋಸ್ ಅವರ ಲಾಗಲ್ಲಿದೆ, ನೀವು ನೋಡಬಹುದು. ಆದರೂ ಕೂಡ ನೋಡಿ, ಈಗ ಹಲವಾರು ಮಾಧ್ಯಮಗಳು ತುಂಬಿಕೊಂಡಿದೆ. ಇಲ್ಲಿ ಮಾಧ್ಯಮಗಳಾಗಿರಬಹುದು, ಮಾಧ್ಯಮ ಮಿತ್ರರು, ಪೊಲೀಸರು ಎಲ್ಲರಿದ್ದಾರೆ, ಅಗ್ನಿಶಾಮಕ ದಳದವರು ಮತ್ತು ಸಾರ್ವಜನಿಕರು ಎಲ್ಲರಿದ್ದಾರೆ. ಒಂದು ಕಾಲದಲ್ಲಿ ಆ 2 ತಿಂಗಳ ಹಿಂದೆ ಸಾರ್ವಜನಿಕರಿಗೆ ಇಲ್ಲಿ ಪ್ರವೇಶವೇ ಇರಲಿಲ್ಲ, ಅಂದರೆ ಗುಡ್ಡ ಕುಸಿಯುತ್ತಲೇ ಇತ್ತು. ಆದರೂ ಕೂಡ ಕೇರಳ ಮಾಧ್ಯಮಗಳು ಬೊಬ್ಬಿರಿದವು, ಇಲ್ಲಿಯ ಕರ್ನಾಟಕ ವಿರುದ್ಧ ಹರಿಹಾಯ್ದು ಏನೆಲ್ಲ ಮಾತಾಡಿದರು. ಕೊನೆಗೆ ವಯನಾಡ್ ದುರಂತ ಅವರ ಅದೆಲ್ಲವನ್ನು ಮರೆಸಿತು. ಆ ವಯನಾಡಿನಂಥ ದುರ್ಘಟನೆ ನಡೆದಾಗ ಮೌನವಾದರು ಅವರು. ಇಲ್ದಿದ್ರೆ ಇಷ್ಟರವರೆಗೂ ಅರ್ಜುನನ ಮೃತದೇಹದ ಬಗ್ಗೆಯೇ ಅವರು ಕಿರುಚಾಡ್ತಾ ಇದ್ರು ಅಂತ ಅನಿಸುತ್ತೆ ಸ್ನೇಹಿತರೆ. ಈಗ ಕೊನೆಗೂ
ಏನೇ ಆಗಲಿ, ಅರ್ಜುನನ ಮೃತದೇಹ ಸಿಕ್ಕಿದೆ. ಅರ್ಜುನನ ಮನೆಯವರು ಕೂಡ ಸ್ವಲ್ಪ ಮಟ್ಟಿಗೆ ನಿರಾಳವಾಗಿದ್ದಾರೆ ಅಂತ ಹೇಳ್ಬಹುದು ಸ್ನೇಹಿತರೆ. ಎಲ್ಲದಕ್ಕೂ ಯಾವುದಕ್ಕೂ ಪ್ರಕೃತಿಯ ಜೊತೆ ಆಟವಾಡುವುದು ಅಷ್ಟು ಸಮಂಜಸವಲ್ಲ ಎಂಬುದನ್ನು ನಾವು ಈ ವಿಡಿಯೋ ಮೂಲಕ ಅಥವಾ ಈ ಒಂದು ದುರ್ಘಟನೆ ಮೂಲಕ ನಾವು ಮನವರಿಕೆ ಮಾಡಿಸಿಕೊಳ್ಳಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಸ್ನೇಹಿತರೆ. ನೋಡಿ, ಎಷ್ಟೊಂದು ದೊಡ್ಡ ಗುಡ್ಡ, ಇಡೀ ಗಂಗಾವಳಿ ನದಿಗೆ ಇಡೀ ಗುಡ್ಡವೇ ಕುಸಿದು ಬಿದ್ದಾಗ ಎಂತಹ ಹಾನಿಯಾಗಿರಬಹುದು ಅಂತ ನೀವೇ ಆಲೋಚನೆ ಮಾಡಿ ಸ್ನೇಹಿತರೆ. ನೋಡಿ, ಇದೆಲ್ಲ ಈ ರೀತಿ ಇರಲಿಲ್ಲ, ಈಗಷ್ಟೇ ಮಣ್ಣು ತೆರವುಗೊಳಿಸಿ ಗೊಳಿಸಿ ಗೊಳಿಸಿ ಈಗ ಹೀಗೆ ಆಗಿದೆ. ಗಂಗಾವಳಿ ನದಿಯ ಮೇಲೆ ಸಂಪೂರ್ಣವಾಗಿ ಮಣ್ಣು ಬಿದ್ದಿತ್ತು. ಅದರ ಮಧ್ಯೆ ಎಷ್ಟೋ ಜೀವಗಳು ಹೋಗಿತ್ತು, ಸಾಧಾರಣ 13-14 ಜೀವಗಳು ಹೋಗಿತ್ತು ಅನಿಸುತ್ತೆ ಸ್ನೇಹಿತರೆ.
ಇಷ್ಟು ಹೊತ್ತು ನನ್ನ ಈ ವಿಡಿಯೋವನ್ನೆಲ್ಲ ನೀವು ವೀಕ್ಷಿಸಿದ್ದೀರಿ ತಾನೆ? ಇದರ ಬಗ್ಗೆ ನಿಮಗೆ ಏನು ಅನಿಸುತ್ತೆ? ಅತ್ಯಂತ ಒಂದು ದುಃಖಕರವಾದ ಘಟನೆಯೊಂದು ನಡೆದು ಹೋಗಿದೆ. ಅರ್ಜುನನ ಕುಟುಂಬಸ್ಥರಿಗೂ ಹಾಗೂ ಅಲ್ಲಿ ಮೃತಪಟ್ಟ ಎಲ್ಲ ಕುಟುಂಬಸ್ಥರಿಗೂ ದೇವರು ತಾಳ್ಮೆಯನ್ನು ನೀಡಲಿ, ಅದೇ ರೀತಿ ಆ ನೋವನ್ನು ಭರಿಸುವ ಒಂದು ಶಕ್ತಿಯನ್ನು ನೀಡಲಿ ಅಂತ ಪ್ರಾರ್ಥನೆಯಷ್ಟೇ ನಮ್ಮಿಂದ ಸಾಧ್ಯ, ನಮ್ಮಿಂದ ಬೇರೆ ಏನು ಸಾಧ್ಯವಿಲ್ಲ. ಆ ಕಾರಣದಿಂದ ಸ್ನೇಹಿತರೆ, ನೀವು ಯಾವುದಾದ್ರೂ ಒಂದು ಈ ಎಲ್ಲರೂ ಕೂಡ ಈ ಯಾವುದಾದ್ರೂ ಒಂದು ವಿಷಯದಲ್ಲಿ ಆಗಿರಲಿ, ಯಾವುದೇ ಒಂದು ದುರ್ಘಟನೆ ಆಗಿರಲಿ, ಅಂತಹ ಸಂದರ್ಭದಲ್ಲಿ ನಮಗೆ ದೇವರಲ್ಲಿ ಪ್ರಾರ್ಥಿಸುವುದು ಒಂದೇ ಪ್ರಮುಖ ದಾರಿಯಾಗಿರುತ್ತದೆ. ಕಾರ್ಯಾಚರಣೆಯೆಲ್ಲ ಆ ಬಳಿಕ ಅದು ನಮ್ಮಿಂದ ಅಂತಹ ಕಾರ್ಯಾಚರಣೆ ಸಾಧ್ಯವಿಲ್ಲ, ಆದರೆ ಸರ್ಕಾರದಿಂದ ಸಾಧ್ಯ ಇಂತಹ ಕಾರ್ಯಾಚರಣೆಗಳು ಸ್ನೇಹಿತರೆ. ಅದೇ ರೀತಿ ಈ ವಿಡಿಯೋ ವೀಕ್ಷಿಸ್ತಿರುವ ಎಲ್ಲರಿಗೂ ಒಂದು ಮಾತು ಏನು ಹೇಳ್ತಾ ಇದ್ದೇನೆ ಅಂದ್ರೆ, ನನ್ನ ಈ ಚಾನೆಲ್ ನೋಡ್ತಾ ಇರುವವರು ದಯವಿಟ್ಟು ಹೊಸದಾಗಿ ನೋಡ್ತಾ ಇರುವವರು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಇಂತಹ ಘಟನೆಗಳು ಅಂದ್ರೆ ಇಂತಹ ಒಂದು ಘಟನೆಗಳು ನಡೆದಾಗ ಇದನ್ನು ಅತಿಯಾಗಿ ವೈಭವೀಕರಿಸುವುದಲ್ಲ ನಾವು, ಆದ್ರೂ ಕೂಡ ಇದ್ದ ಫ್ಯಾಕ್ಟ್ ವಿಚಾರವನ್ನು ಹೇಳಲೇಬೇಕಾಗ್ತದೆ ಸ್ನೇಹಿತರೆ. ಇದಕ್ಕಿಂತ ಮುಂಚೆ ಕೂಡ ಇದರ ವಿಡಿಯೋ ಮಾಡಿದ ಬಗ್ಗೆ ನಾನು ಆಗ್ಲೇ ಹೇಳಿದ್ದೇನೆ. ಅದು ಕೂಡ ಇಂತಹ ಹಲವಾರು ಸತ್ಯ ಘಟನೆಗಳಿಂದಲೇ ಕೂಡಿದೆ. ಹೇಗೆ ಗುಡ್ಡ ಕುಸಿತ ಆಗ್ತದೆ ಎಂಬುದರ ಬಗ್ಗೆ ಸಂಪೂರ್ಣ ವಿವರಣೆಯನ್ನು ಕೂಡ ನೀಡಿದ್ದೇನೆ ಸ್ನೇಹಿತರೆ. ಆ ಕಾರಣದಿಂದ ನಾನು ಇನ್ನೇನು ಹೆಚ್ಚಿಗೆ ಹೇಳಲಿಕ್ಕೆ ಹೋಗುವುದಿಲ್ಲ. ಎಲ್ಲರೂ ಕೂಡ ಈ ನೊಂದ ಕುಟುಂಬಗಳಿಗೆ ದೇವರಲ್ಲಿ ಪ್ರಾರ್ಥಿಸಿ ಅಂತ ಹೇಳುತ್ತಾ ನನ್ನ ಈ ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸ್ತಿದ್ದೇನೆ ಸ್ನೇಹಿತರೆ. ಎಲ್ರಿಗೂ ಬಾಯ್ ಬಾಯ್. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗುವ. ಬಾಯ್.